ವಿಧಾನ ಪರಿಷತ್ ಟಿಕೆಟ್ಗಾಗಿ ಕಾಂಗ್ರೆಸ್ನಲ್ಲಿ ಪೈಪೋಟಿ. ವರಿಷ್ಠರ ಜೊತೆ ಚರ್ಚೆ ಮಾಡೋಕೆ ಸಿಎಂ ಡಿಸಿಎಂ ದೆಹಲಿಗೆ ಪ್ರಯಾಣ. 7 ಸ್ಥಾನಗಳಿಗೆ 75ಕ್ಕೂ ಹೆಚ್ಚು ಆಕಾಂಕ್ಷಿಗಳ ಲಾಬಿ. ರಾಜ್ಯದಲ್ಲಿ ಕಿಚ್ಚು ಹಚ್ಚಿದ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಕೇಸ್, ಕಾಂಗ್ರೆಸ್ ನಾಯಕರ ವಿರುದ್ಧ ಮುಗಿಬಿದ್ದ ಕೇಸರಿ ಪಡೆ. ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಪೆನ್ಡ್ರೈವ್ ಕೇಸ್ನಲ್ಲಿ ವಿಡಿಯೋ ಹಂಚಿಕೆ ಕೇಸ್, ಎಸ್ಐಟಿಯಿಂದ ನವೀನ್ ಗೌಡ, ಚೇತನ್ ಬಂಧನ. ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದ ಆರೋಪಿಗಳು. ಸಚಿವರು ಶಾಸಕರ ನಡುವೆ ಹೇರ್ ಸ್ಟೈಲ್ ವಾರ್. ಮಧು ಬಂಗಾರಪ್ಪ ವಿರುದ್ಧ ಮತ್ತೆ ವಿಜೇಂದ್ರ ವಾಕ್ಸಮರ. ಕಟಿಂಗ್ ನಾವೇ ಹಣ ಕೊಡ್ತೀವಿ ಎಂದು ವ್ಯಂಗ್ಯ. ಅಸ್ಸಾಂನ ದೀಮಾ ಹಸಾವೋ ಜಿಲ್ಲೆಯಲ್ಲಿ ವರುಣಾರ್ಭಟ. ಕೊಚ್ಚಿ ಹೋದ ರಸ್ತೆ ಸಂಪರ್ಕ ಕಡಿತ, ಜನರ ಪರದಾಟ. ಸಾಕಷ್ಟು ಕಡೆಗಳಲ್ಲಿ ರಸ್ತೆ ಸಂಪರ್ಕ ಸಂಪೂರ್ಣ ಕಡಿತ.